ಓಕೆ.
ನಮ್ಮಲ್ಲಿ ಇಲ್ಲಿ ನಿಜವಾಗ್ಲೂ ಎಲ್ಲ ವೈದ್ಯರು, ಸಿಬ್ಬಂದಿ ವರ್ಗ ನಮ್ಮ ವೆನ್ಲಾಕ್ ಆಸ್ಪತ್ರೆಯಲ್ಲಿ ಒಳ್ಳೆ ವಿಶೇಷ ಇದು.
ಹ್ಞೂ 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 ಹ್ಞೂ
ದಕ್ಷಿಣ ಕನ್ನಡದ ಕಲ್ಚರ್ ನಿಮ್ಗೆ ಗೊತ್ತಿದೆ. ಇಲ್ಲಿ ಕೆಲಸ ಮಾಡೋ ರೀತಿ ನೀತಿ ಮತ್ತು ಟೈಮ್ ಸರಿಯಾಗಿ ಬರ್ತಾರೆ, ಯಾರೂ ಹೇಳಿಸ್ಕೊಳಲ್ಲ ಇಲ್ಲಿ. ಅವ್ರಿಗೆ ಕೊಟ್ಟ ಕೆಲಸನ ಅವರು ಚೆನ್ನಾಗಿ ಮಾಡ್ತಾರೆ, ಎಲ್ಲರೂ ಸ್ಪಂದಿಸ್ತಾರೆ, ಪ್ರೀತಿಯಿಂದ ಕೆಲಸ ಮಾಡ್ಕೊಂಡು ಹೋಗ್ತಾರೆ.
ಹೌದು. ಹ್ಞೂ ಹ್ಞೂ
ಅದು ವೆನ್ಲಾಕ್ ಆಸ್ಪತ್ರೆ ಒಂದು ವಿಶಿಷ್ಟತೆ ಅಂತ ಹೇಳ್ಬೋದು. ಈ ವೆನ್ಲಾಕಲ್ಲಿ ಆಡುಮುಟ್ಟದ ಸೊಪ್ಪಿಲ್ಲ ಅನ್ನಂಗೆ ಇಲ್ಲಿ ವೆನ್ಲಾಕಲ್ಲಿ ನೋಡೋದ ಕೇಸಿಲ್ಲ ಅಂತಾರಲ್ಲ ಹಾಗೆ ಇಲ್ಲಿ ಆಲ್ಮೋಸ್ಟ್ ಎಲ್ಲ ಡಿಪಾರ್ಟ್ಮೆಂಟ್, ಸರ್ಜರಿ ಡಿಪಾರ್ಟ್ಮೆಂಟ್ ಇದೆ.
ಎಸ್. ಹ್ಞೂ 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 ಹ್ಞೂ
ಸರ್ಜರಿಯಲ್ಲಿ ಮತ್ತೆ ಸೂಪರ್ ಸ್ಪೆಷಾಲಿಟಿ ಬರುತ್ತೆ.
ಹ್ಞೂ ಹ್ಞೂ ಹೌದು ಹೌದು.
ಒಳ್ಳೆ ಬ್ರಿಲಿಯಂಟ್ ಡಾಕ್ಟರ್ಸ್ ಇದ್ದಾರೆ ಇಲ್ಲಿ, ಅದರಲ್ಲೇನು ಸಮಸ್ಯೆ ಇಲ್ಲ. ವೈದ್ಯರ ಬಗ್ಗೆ ಈಗ ವೈದ್ಯರದ್ದು ಹೇಗಂದರೆ, ಈಗ ಫುಟ್ಬಾಲ್ ಗೋಲ್ ಕೀಪರ್ ಇರ್ತಾನೆ, ಅವನು 100 ಗೋಲ್ ಹಿಡಿದಿರ್ತಾನೆ, ಒಂದು ಬಿಟ್ಟಿರ್ತಾನೆ.
ಇವಾಗ ಹ್ಞೂ ಹ್ಞೂ ಹೌದು.
ಆ ಒಂದು ಬಿಟ್ಟಿರೋದೇ ಮ್ಯಾಚ್ ಸೋಲ್ಲಿ ಕಾರಣ ಆಗುತ್ತೆ.
ನಿಜ ನಿಜ ನಿಜ.
ಹಾಗೆ ಒಂದು ಏನೋ ಒಂದು ಯಾವತ್ತೋ ಒಂದು ಅಪರೂಪಕ್ಕೆ ಒಂದು ಕಾಂಪ್ಲಿಕೇಶನ್ಸ್ ಆದಾಗ ದೊಡ್ಡ ಕೆಟ್ಟ ರೀತಿಯಲ್ಲಿ ಬಿಂಬಿಸಲಾಗುತ್ತೆ.
ಹೌದು. ಹ್ಞೂ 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 ಹ್ಞೂ
ಅದು ಒಳ್ಳೆಯದಲ್ಲ.
ಬಿಂಬಿಸಲಾಗುತ್ತೆ. ಎಸ್ ಎಸ್ ಎಸ್. ಹೌದು ಹೌದು.
ಅವನು ಆ ವೈದ್ಯನೂ ಕೂಡ ಡಿಪ್ರೆಷನ್ಗೆ ಹೋಗ್ತಾನೆ, ಅವ್ನು ಕೆಲಸ ಮಾಡಲಿಕ್ಕೆ ಉತ್ಸಾಹ ಇರಲ್ಲ.
ಹ್ಞೂ ಹ್ಞೂ ಹೌದು
ಅದೆಲ್ಲ ಮಾಡಬಾರ್ದು. ತಪ್ಪಿದರೆ ಬೇಕಂತಲೇ ಯಾರೂ ತಪ್ಪು ಮಾಡಲ್ಲ. ವೈದ್ಯ ವೃತ್ತಿಯಲ್ಲಿ ಯಾವ ವೈದ್ಯನೂ ಕೂಡ ತನ್ನ ಪೇಷಂಟು ತನಗೆ ತೊಂದರೆ ಆಗಲಿ ತನ್ನ ಪೇಷಂಟಿಗೆ ಅಂತ ಯಾರೂ ಮಾಡಲ್ಲ.
ಹೌದು ಹೌದು
ಈಗ ನನ್ನ ಮಕ್ಕಳಿಗೆ ನಾವು ತೊಂದರೆ ಕೊಟ್ಟಂಗೆ.
ಹೌದು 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 ಹೌದು.
ಸೊ ನಮ್ಮ ರೋಗಿ ಅಂದರೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಇದ್ದಾಗೆ ಆ ಥರ ಎಲ್ಲ ತೊಂದರೆ ಕೊಡಲ್ಲ.
ಎಸ್ ಎಸ್ ಎಸ್.
ಬಟ್ ಏನೋ ಒಂದು ಯಾವುದೋ ಫ್ಯಾಕ್ಟ್ರಿಯಿಂದ ಡೆತ್ ಆಗಿದ್ರು ಕೂಡ ಡಾಕ್ಟರ್ಸಿಗೆ ತುಂಬ ತೊಂದರೆ ಮಾಡಿದ್ದೆಲ್ಲ ಇದೆ.
ಹೌದು ಹೌದು ಹೌದು
ರೋಗಿ ಮತ್ತು ವೈದ್ಯರ ಸಂಬಂಧ ಒಂದು ತಾಯಿ ಮಗು, ತಂದೆ ಮಗು, ಆ ಸಂಬಂಧದ ಹಾಗೆ ಇರಬೇಕು.
ಹೌದು. ನಿಜ ನಿಜ ನಿಜ.
ಮೊದಲನೇದಾಗಿ ಒಂದು ಮಿನಿಮಮ್ ಇದಂದರೆ ವೈದ್ಯರಲ್ಲಿ ಸ್ವಲ್ಪ ನಗುಮುಖ ಇದ್ದರೆ ಅವರಿಗೆ ರೋಗಿಗೆ ಎಷ್ಟೋ ಒಂದು ಬೆನ್ನ ಮೇಲೆ ಕೈ ಹಾಕಿ ಅವನಿಗೆ ಒಂದು
ಹೌದು ಹೌದು. ಹ್ಞೂ ಹ್ಞೂ
ಒಂದು ಇದು ಮಾಡಿದ್ರೆ ಅವರಿಗೆ ಎಷ್ಟೋ ಮನಸ್ಸಿಗೆ ಒಂಥರ ಫ್ರೆಂಡ್ಲಿ ನೇಚರ್ ಅನಿಸುತ್ತೆ. ಡಾಕ್ಟ್ರು ತುಂಬ ಒಳ್ಳೆಯವರು, ತುಂಬ ಅವ್ರು ಹೇಳಿದ್ದು ಅವಾಗ ನಂಬಿಕೆ ಜಾಸ್ತಿ ಆಗುತ್ತೆ.
ನಿಜ ನಿಜ ನಿಜ. ಹ್ಞೂ ಹೌದು ಹೌದು.
ಈ ಥರ ನೀವು ಎಂಪಥೆಟಿಕ್ ಆಗಿ ಮಾತಾಡಬೇಕು ಯಾವಾಗಲೂ.
ಹ್ಞೂ ಹ್ಞೂ ಹ್ಞೂ
ರೋಗಿಗಳಿಗೆ ನಮ್ಮ ಸ್ವಂತ ಸಂಬಂಧಿಕರಿಗೆ ನಾವು ಹೇಗೆ ಮಾತಾಡ್ತೀವಿ ಅಷ್ಟೇ ಕೇರ್ ತೊಗೊಂಡು ಮಾತಾಡಿದ್ರೆ ಅವ್ರಿಗೆ ಒಂದು ನಂಬಿಕೆ ಬರುತ್ತೆ.
ಹ್ಞೂ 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 ಹ್ಞೂ
ಆ ಇದರಲ್ಲಿ ನಿಮಗೆ ಅಲಿಗೇಷನ್ಸ್ ಮಾಡೋದು, ರೋಗಿಗಳು ಯಾವಾಗ ನಿಮಗೆ ಅಲಿಗೇಷನ್ಸ್ ಮಾಡೋದಂದರೆ ನೀವು ಸರಿಯಾಗಿ ಮಾತಾಡದೇ ಇದ್ದರೆ, ಸರಿಯಾಗಿ ಕಮ್ಯುನಿಕೇಟ್ ಮಾಡದೇ ಇದ್ದರೆ, ಒಂದು ನಗು ಮುಖ ಇಲ್ಲ ಅಂದರೆ, ಏನೋ ಯಾವುದೋ ವಿಚಾರ ಮೈಂಡಲ್ಲಿ ಇಟ್ಕೊಂಡು ನಮ್ಮನ್ನು ಎಲ್ಲೋ ನೋಡಿಕೊಂಡು ಪೇಷಂಟ್ ಏನೋ ಹೇಳ್ತಾ ಇರ್ತಾರೆ, ನಾವೆಲ್ಲೋ ಕೇಳಿಸ್ಕೊತಾ ಇರ್ತೀವಿ, ಅವ್ರ ಮುಖನೇ ನೋಡಲ್ಲ, ನೆಗ್ಲಿಜಿಯನ್ಸ್ ಅಂತ ಅನ್ಸುತ್ತೆ ಅವಾಗ.
ಹ್ಞೂ ಹ್ಞೂ ಹೌದು. ಹ್ಞೂ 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 ಹೌದು. ಹ್ಞೂ
ಈ ಪ್ರಾಬ್ಲಮಿಂದನೇ ಗಲಾಟೆ ಆಗೋದು.
ಹೌದು.
ಈಗ ಸಾವು ಎಲ್ಲರಿಗೂ ಬರುತ್ತೆ, ನಮಗೂ ಬರುತ್ತೆ.
ಹ್ಞೂ ಹ್ಞೂ
ಸಾವು ಅದು ಯಾರಿಗೂ ತಪ್ಸೋಕ್ಕಾಗಲ್ಲ.
ಹ್ಞೂ
ಕಾಯಿಲೆನೂ ದೊಡ್ಡ ಕಾಯಿಲೆ ಇರುತ್ತೆ, ಅದನ್ನು ಹೇಳೋದು ಕಮ್ಯುನಿಕೇಟ್ ಮಾಡಬೇಕು.
ಹ್ಞೂ
ನೋಡಪ್ಪ ಈ ಥರ ಕಾಯಿಲೆ ಇತ್ತು, ಈ ಥರ ಆಯಿತು, ನಾವು ಬದುಕ್ಸೋಕ್ಕಾಗಲಿಲ್ಲ, ಸರಿಯಾಗಿ ಆನ್ಸರ್ ಮಾಡದೇ ಇದ್ದರೆ ಅದು ಗಲಾಟೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ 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 ಹೌದು.
ನಾವು ಕಮ್ಯುನಿಕೇಷನಲ್ಲೇ ಮತ್ತು ಒಂದು ನಗು ಮುಖದ ಇದಿದ್ರೆ ನೀವು ಹೇಳಿದಾಗೆ ಅದು ಎಷ್ಟೋ ಕಾನ್ಫಿಡೆನ್ಸ್ ಡೆವಲಪ್ ಆಗುತ್ತೆ.
ಹ್ಞೂ
ಯಾಕಂದರೆ ಯಾವ ವೈದ್ಯರು ಬೇಕಂತಲೇ ಜೀವ ತೆಗೆಯೋಂಥ ಕೆಲಸ ಯಾರೂ ಮಾಡಲ್ಲ.
ಹ್ಞೂ ಹ್ಞೂ ಮಾಡಲ್ಲ.
ಮತ್ತು ಕಾಂಪ್ಲಿಕೇಶನ್ಸು ಈ ನೋಡಿ, ನೀವು ಸರ್ಜರಿ ಮಾಡ್ತಾಯಿದ್ದೀನಿ ಅಂದರೆ ಕಾಂಪ್ಲಿಕೇಶನ್ಸ್ ಇದ್ದೇ ಇರುತ್ತೆ.
ಹ್ಞೂ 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 ಹ್ಞೂ
ಒಂದು 2% 3% ಆದರೂ ಕಾಂಪ್ಲಿಕೇಶನ್ ಇರುತ್ತೆ. ನಾವು ಕಾಂಪ್ಲಿಕೇಶನೇ ಆಗಿಲ್ಲ ಅಂದರೆ ನಾನು ಸರ್ಜರಿನೇ ಮಾಡಿಲ್ಲ ಅಂತ ಅರ್ಥ.
ಹ್ಞೂ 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 ಹ್ಮ್ ಹ್ಮ್ ನಿಜ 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 ನಿಜ.
ಅರ್ಥ ಆಯ್ತಾ? ಯಾವುದೇ ಮೆಡಿಸಿನ್ ಇರ್ಬೋದು, ಸರ್ಜರಿ ಇರ್ಬೋದು, ಒಂದು ಕೇಸ್ ಹ್ಯಾಂಡಲ್ ಮಾಡಬೇಕಾದ್ರೆ ಕಾಂಪ್ಲಿಕೇಶನ್ ಆಗುತ್ತೆ.
ಹ್ಮ್ ಹ್ಮ್
ನೀವು ಅನ್ಎಕ್ಸ್ಪೆಕ್ಟೆಡ್ ಕಾಂಪ್ಲಿಕೇಶನ್ಸ್ ಆಗುತ್ತೆ.
ಹ್ಮ್.
ಹೆರಿಗೆ ವಿಭಾಗದಲ್ಲಂತೂ ಭಾರಿ ಕಷ್ಟ. ಯಾವ ಟೈಮಲ್ಲಿ ಬ್ಲೀಡಿಂಗ್ ಆಗುತ್ತೆ, ಯಾವ ಮಗು ಡೆಲಿವರಿ ಆದಮೇಲೆ PPH ಅಂತ ಹೇಳ್ತಾರೆ, ಯಾರಿಗಾಗತ್ತೆ ಯಾರಿಗಾಗಲ್ಲ ಹೇಳೋಕ್ಕೆ ಆಗಲ್ಲ ಅದು.
ಹೌದು ಹೌದು ಹೌದು. ಹ್ಮ್ ಹ್ಮ್ ಹ್ಮ್. ಹೌದು ಹೌದು.
ಅದಕ್ಕೆ ಆ ಥರ ಸನ್ನಿವೇಶದಲ್ಲಿ ಡಾಕ್ಟರ್ಸ್ಗೆ ಹೊಡೆದಿರೋದು, ಡಾಕ್ಟರ್ಸ್ ಕೊಲೆ ಮಾಡಿರೋದು, ಡಾಕ್ಟರ್ಸ್ ಬಗ್ಗೆ ಇದರಲ್ಲಿ ಮೀಡಿಯಾದಲ್ಲಿ ಕೆಟ್ಟದಾಗಿ ಬಿಂಬಿಸಿರೋದು ಎಲ್ಲ ಇದೆ.
ಹ್ಮ್ ಹ್ಮ್ ಹ್ಮ್.
ಅದೆಲ್ಲ ತುಂಬ ವೈದ್ಯರು ಕೂಡ ತಮ್ಮ ಆದಷ್ಟು ರೋಗಿಗಳ ಸ್ಪಂದಿಸಬೇಕು ಅಂತ.
ಬಿಂಬಿಸಿರುವಂಥದ್ದು, ಹೌದು. ಸ್ಪಂದಿಸಬೇಕು ಅಂತ ಹೇಳಿ.